Hi, hello, ನಮಸ್ಕಾರ. Welcome back to my channel. So video continue ಮಾಡೋಕ್ಕೆ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರ ನೋಡ್ತಾ ಇದ್ದೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ ವಿಡಿಯೋನ ಕಂಟಿನ್ಯೂ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಸೊ ಲೈಕ್ ಮಾಡಿ ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇನ್ನು ನಾನು 2-3 ಡೇಸಿಂದ ಇಂಡಿಯಾನ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಲೈಕ್ ಅಂದರೆ ಪೇರೆಂಟ್ಸ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕೋಸ್ಕರ ನನಗೆ ಏನಾದರೂ ಬ್ಯುಸಿಯಾಗಿದ್ದರೆ ಸೊ ನನಗೆ ಆ ಥರ ಅನಿಸಲ್ಲ. ಸೊ ಹಾಗಾಗಿ ಏನಾದರೂ ಬ್ಯುಸಿಯಾಗಿರಬೇಕು ನಾನು ಅಂತ ಹೇಳ್ಬಿಟ್ಟು, ಇನ್ನು ಜಿಶು ಬೇರೆ 1 ವೀಕಿಂದ ಕರ್ಜಿಕಾಯಿ ಕೇಳ್ತಾ ಇದ್ದ. ಅಂದರೆ ಒಂದು ಸ್ವೀಟ್ ಸಮೋಸ ಅಂತ ಹೇಳ್ತಾನೆ. ಸೊ ನನಗೆ ಬೇಕು ಮಾಡಿಕೊಡು ಅಂತ ಹೇಳ್ಬಿಟ್ಟು, ಸರಿ ಮಾಡೋಣ ಹೇಳು ಅದನ್ನೇ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದರೆ, ಇನ್ನು ಹಸ್ಬೆಂಡು ಸುಮ್ಮನೆ ಬೇಳೆ ಹಾಕಿ ಮಾಡಿದ್ರೆ ಸಾಂಬಾರು ಆಗುತ್ತಲ್ಲ, 2 ಡೇಸಿಗೆ ಸಾಂಬಾರು ಇರುತ್ತೆ, ಚೆನ್ನಾಗಿರುತ್ತಲ್ಲ, ಮಕ್ಕಳು ತಿಂತಾರೆ ಅಂತ ಹೇಳಿದ್ದಕ್ಕೆ ಸರಿ ಅಂತೇಳಿ ಅವಾಗ ಮತ್ತೆ ಬೇಳೆ ಹಾಕಿ ಮತ್ತೆ ಒಬ್ಬ ಕಡುಬು ಮಾಡೋಣ ಅಂತ ಹೇಳ್ಬಿಟ್ಟು ಬೇಳೆಗೂ ಹಾಕ್ಬಿಟ್ಟು ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಅದನ್ನು ಕರ್ಜಿಕಾಯಿಗೂ ಸಹ ಪೌಡ್ರು ಒಂದೇ ಸಲ ರೆಡಿ ಮಾಡಿಕೊಂಡೆ, ಎರಡೂ ಮಾಡಿಕೊಂಡೆ. ಸೊ ಯಾಕಂದರೆ ನಾನು ಈ ರೀತಿ ಬ್ಯುಸಿಯಾಗಿದ್ದರೆ ಅಂದರೆ ನನ್ನ ಮೈಂಡು ಯಾವ ಕಡೆನೂ ಯೋಚನೆ ಮಾಡೋಕ್ಕಾಗಲ್ಲ. ಸೊ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಡ್ತೀನಲ್ಲ, ಸೊ ಒನ್ ಡೇ ಈ ಥರ ಬ್ಯುಸಿ ಆಗಿಬಿಟ್ರೆ ಮತ್ತೆ ನೆಕ್ಸ್ಟ್ ನಾರ್ಮಲ್ ಲೆವೆಲ್ಗೆ ಬಂದುಬಿಡ್ತೀನಿ. ಸೊ ಹಾಗಾಗಿ ಯಾವಾಗಾದರೂ ಈ ಥರ ವಿಂಟರಲ್ಲೇ ಈ ರೀತಿ ಆಗ್ತಾ ಇರುತ್ತೆ. ಸೊ ಸಮ್ಮರೆಲ್ಲ ಏನು ಆ ಥರ ಅನಿಸಲ್ಲ, ವಿಂಟರಲ್ಲಿ ಮನೆಯಲ್ಲಿ ಒಳಗಡೆನೇ ಇರ್ತೀವಲ್ಲ, 4-4:30ಗೆಲ್ಲ ಬೇರೆ ಕತ್ಲಾಗೋಗುತ್ತೆ ಇಲ್ಲಿ. ಸೊ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ ಮನೆಯಲ್ಲಿರೋದಕ್ಕೇ. ಸೊ ಹಾಗಾಗಿ ಏನಾದರೂ ಬ್ಯುಸಿಯಾಗಿದ್ರೇ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಏನೋ ಒಂದು ಕೆಲಸ ಹುಡ್ಕೊತಾ ಇರ್ತೀನಿ ವಿಂಟರಲ್ಲಿ. ಇಲ್ಲ ಏನೋ ಒಂದು ಅಡುಗೆ ಮೇಲೆ ಪ್ರಯೋಗ ಮಾಡ್ತಾ ಇರ್ತೀನಿ, ಏನಾದರೂ ಹೊಸ್ದಾಗಿ ಅಡುಗೆ ಕಲ್ತ್ಕೊಳೋದು ಆ ಥರ ಏನೋ ಒಂದು ಟ್ರೈ ಮಾಡ್ತಾ ಇರ್ತೀನಿ ವಿಂಟರಲ್ಲಿ. ಸೊ ಅದಕ್ಕೆ ಇನ್ನು ತುಂಬ ದಿನ ಆಗಿತ್ತು ನಾನು ಮಾಡಿಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಬೇಳೆ ಹಾಕ್ಬಿಟ್ಟು ಕಡುಬು ಹಾಗೆ ಕರ್ಜಿಕಾಯಿಗೆ ಎರಡಕ್ಕೂ ರೆಡಿ ಮಾಡ್ಕೊತಾ ಇದ್ದೀನಿ. ಯಾವಾದರೆ ಅದು ಫಸ್ಟು ಇದು ಹೂರ್ಣದ ರೆಡಿ ಮಾಡಿಬಿಡೋಣ, ಆಮೇಲೆ ಬೇಕಿದ್ದರೆ ಇದು ಪೌಡ್ರ್ ರೆಡಿ ಇದ್ದರೆ ಅವಾಗಾದರೂ ಮಾಡ್ಕೋಬೋದು ಹೇಳು. ಇದು ಆದರೆ ಈ ಕರ್ಜಿಕಾಯಿ ಮಾಡಿದ್ರೆ 1 ವೀಕ್ ಆದರೂ ಇರುತ್ತೆ ಅಲ್ವ. ಸೊ ಅದು ಹೂರ್ಣದ್ದಾದರೆ ಕಡುಬು ಅದು 1-2 ಡೇಸ್ ಅಷ್ಟೇ, ಆಮೇಲೆ ಇರಲ್ಲ ಅಲ್ವ, ಕೆಟ್ಟೋಗುತ್ತೆ. ಸೊ ಹಾಗಾಗಿ ಇವತ್ತು ನಾಳೆ ಇದು ತಿಂದ್ಬಿಡೋಣ, ಆಮೇಲೆ ಬೇಕಿದ್ದರೆ ಪೌಡ್ರ್ ರೆಡಿ ಇರುತ್ತಲ್ವ, ಸೊ ಅದನ್ನು ನಿಧಾನಕ್ಕೆ ಮಾಡಿಕೊಂಡು 1 ವೀಕ್ ಆದರೂ ಇಟ್ಟರೆ ಮಕ್ಕಳು ಆಟ ಆಡ್ಕೊಂಡು ತಿಂತಾ ಇರ್ತಾರಲ್ವ ಅಂತ ಹೇಳ್ಬಿಟ್ಟು ನಾನು ಮಧ್ಯಾಹ್ನಕ್ಕೇ ಒಬ್ಬಟ್ಟು ಸಾಂಬಾರು ರೆಡಿ ಮಾಡಿಬಿಟ್ಟೆ ಆಫ್ಟರ್ನೂನ್ ತಿನ್ನೋದಕ್ಕೋಸ್ಕರನೇ. ಸ್ವಲ್ಪ ಇದಕ್ಕೇನಾದರೂ ಮುದ್ದೆ ಮಾಡ್ಕೊಂಡು ತಿಂದ್ಬಿಟ್ರೆ ನೈಟು ಸ್ವಲ್ಪ ರೈಸು ಕಡುಬು ಎಲ್ಲ ರೆಡಿ ಮಾಡ್ತೀನಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಕೃತಿಕಾ ಮಲಗೋಕೆ ಮುಂಚೆನೇ ನಾನು ಸ್ವಲ್ಪ ಹೂರ್ಣ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಅವಳು ಮಲಗಿದ ಮೇಲೆ ಮಾಡ್ಬೋದು ಹೇಳು ಅಂತ ಹೇಳ್ಬಿಟ್ಟು ಇಲ್ಲಿ ಆ್ಯಕ್ಚುಲಿ ಗ್ರೈಂಡ್ರಿಗೆ ಹಾಕೋಣ ಅಂದ್ಕೊಂಡೆ, ಅದು ಸ್ವಲ್ಪ ಟೈಮ್ ತಗೊಳುತ್ತೆ ಗ್ರೈಂಡ್ರಿಗೆ ಹಾಕೋದಕ್ಕೆ. ಇನ್ನು ಮಿಕ್ಸಿ ಆದರೆ ಸ್ವಲ್ಪ ಬೇಳೆ ಬೇಳೆನೇ ಇರುತ್ತೆ, ಸರಿಯಾಗಿ ಗ್ರೈಂಡೇ ಆಗಲ್ಲ. ಸೊ ಅದಕ್ಕೋಸ್ಕರ ಲಾಸ್ಟ್ ಟೈಮ್ ಮೊನ್ನೆ ನಾನು ಒಂದು ಸ್ಮೂತಿ ಬೌಲರ್ ಸ್ಮೂತಿ ಬೌಲ್ದು ಗ್ರೈಂಡರ್ ತೊಗೊಂಡಿದ್ದೆ ಅಲ್ವಾ, ಸೊ ನೋಡೋಣ ಇದರಲ್ಲಿ ಯಾವ ರೀತಿ ಇರುತ್ತೆ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇದರಲ್ಲಿ ಹಾಕಿದ್ರೆ ಎಷ್ಟು ಕ್ಲೀನಾಗಿ ಆಯಿತು ಅಂದರೆ 2 ಸೆಕೆಂಡ್ಸಲ್ಲಿ ಎರಡೇ ರೌಂಡಿಗೆ ಫುಲ್ಲು ಸ್ಮೂತಾಗಿ ಆಗುತ್ತೆ. ಒಂದು ಬೇಳೆನ ಸಹ ಎಲ್ಲೂ ಇರಲಿಲ್ಲ. ತುಂಬ ಚೆನ್ನಾಗಾಯ್ತು, ನಂಗೆ ತುಂಬ ಇಷ್ಟ ಆಯಿತು. ಸೊ ಆರಾಮಾಗಿ ಆಗೋಗುತ್ತೆ. ಆ್ಯಕ್ಚುಲಿ ಸ್ಮೂತಿ ಅದೆಲ್ಲ ಹಾಕಿದ್ರು ತುಂಬ ಬೇಗ ಆಗ್ತಾಯಿತ್ತು. ಇದನ್ನು ಟ್ರೈ ಮಾಡೋಣ ಅಂತ ನೋಡಿದೆ, ಬಟ್ ಮಿಕ್ಸಿಗಿಂತ ತುಂಬ ಚೆನ್ನಾಗಾಯಿತು ಇದರಲ್ಲಿ ನನಗೆ. ಇನ್ನು ಕೃತಿಕಾಗಿ ಮಲಗಿಸ್ಬಿಟ್ಟು ನಾನು ಇಲ್ಲಿ ಕಡುಬೆಲ್ಲ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅವ್ಳು ಮಲಗಿಸ್ಬಿಟ್ಟು ಬಂದು ಮತ್ತೆ ಇಲ್ಲಿ ನಾನು ಕಡುಬೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಜಿಶುನು ಸ್ಕೂಲಿಂದ ಬಂದ. ಅವಾಗ ಸ್ಟಾರ್ಟ್ ಮಾಡಿದೆ, ನಾವು ತಿಂತಾನೆ ಅಂತ ಹೇಳ್ಬಿಟ್ಟು ಇನ್ನು ಅವಾಗ ಕಡುಬು ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಜಿಶುಗೂ ಸ್ವಲ್ಪ ಕುಮಾನ್ ಕ್ಲಾಸ್ ಇತ್ತು. ಔಟ್ಸೈಡ್ ಹೋಗೋದಕ್ಕೆ ತುಂಬ ಅಂದರೆ ತುಂಬ ಸ್ನೋ ಬೀಳ್ತಾಯಿತ್ತು. ಸೊ ನಾನು ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದು, ಬಟ್ ಹಸ್ಬೆಂಡ್ ಇನ್ನೂ ಇವಾಗ ಸ್ಟಾರ್ಟ್ ಆಗ್ತಾಯಿದೆ, ನಾನು ಕರ್ಕೊಂಡೋಗಿ ಬಂದುಬಿಡ್ತೀನಿ ಬೇಗ ಅಂತ ಹೇಳ್ಬಿಟ್ಟು ಹೋಗಿ ಬಂದರು ಅವರು. ಇನ್ನು ಅವ್ರು ಬಂದಮೇಲೆ ನಾನು ಇಲ್ಲಿ ಕಡುಬು ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಜಿಶು ಬಂದು ನಾನು ಹೆಲ್ಪ್ ಮಾಡ್ತೀನಮ್ಮ ಅಂತ ಹೇಳ್ಬಿಟ್ಟು ನಾನು ವಾಟರ್ ಹಾಕ್ಕೊಡ್ತೀನಿ ನಿನಗೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ವಾಟರ್ ಹಾಕ್ಕೊಡ್ತಾ ಇದ್ದೀನಿ. ಸೊ ನಾನು ಬೇಗ ಬೇಗ ಕಡುಬೆಲ್ಲ ಮಾಡ್ತಾಯಿದ್ದೀನಿ. ಸ್ವಲ್ಪನೇ ಮಾಡ್ಕೊಂಡಿತ್ತು, ಜಾಸ್ತಿ ಮಾಡ್ಕೊಂಡಿಲ್ಲ. ಮತ್ತು ಯಾವಾಗ 2 ಡೇಸ್ ಆದಮೇಲೆ ಹೂರ್ಣ ಎತ್ತಿಕ್ಕಿದ್ರೆ 2 ಡೇಸ್ ಆದಮೇಲೆ ಒಬ್ಬಟ್ಟು ಏನಾದರೂ ಮಾಡ್ಬೋದು ಹೇಳು ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಕಡುಬು ಮಾಡ್ತಾಯಿದ್ದೀನಿ. ಕಡುಬು ಸಾಮಾನ್ಯಕ್ಕೆ ಮಾಡಲ್ಲ, ಯಾಕಂದರೆ ಇದು ತುಂಬ ಕೆಲಸ ಆಗುತ್ತೆ, ಅಂದರೆ ಟೈಮ್ ಟೇಕಿಂಗ್ ಪ್ರಾಸೆಸ್ ಅನಿಸುತ್ತೆ ನನಗೆ ಕಡುಬು ಮಾಡೋದ್ರಿಂದ. ಒಬ್ಬಟ್ಟಾದರೆ ಬೇಗ ಒಂದು ಕಡೆ ಮಾಡ್ಕೊತ ಒಂದು ಕಡೆ ಸುಡ್ಬೋದು. ಸೊ ಇದು ಈ ರೀತಿ ಆ ರೀತಿ ಆಗಲ್ಲ, ಇದು ಕಡುಬು ಬೇಗ ಆರೋಗುತ್ತೆ ಮಾಡಿಟ್ರೆ. ಇಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಸ್ಟೋವ್ ಆನ್ ಮಾಡಿಕೊಂಡು ಆಯಿಲ್ ಹೀಟ್ ಆದಮೇಲೆ ಮತ್ತೆ ಮಾಡ್ಕೋಬೇಕಲ್ವ. ಸೊ ಅದಕ್ಕೋಸ್ಕರ ನಾನು ಇದು ಜಾಸ್ತಿ ಮಾಡೋಕ್ಕೆ ಹೋಗಲ್ಲ. ಇನ್ನು ತುಂಬ ದಿನ ಕೇಳ್ತಾ ಇದ್ದಾನೆ ಜಿಶು ಅಂತ ಹೇಳ್ಬಿಟ್ಟು ಇವತ್ತು ಟ್ರೈ ಮಾಡಿದೆ. ಇನ್ನು ಲಾಸ್ಟ್ ನಮ್ಮದು ಒಂದು 4-5 ಇತ್ತು. ಅಷ್ಟೊತ್ತಿಗೆ ಜಿಶ್ ಕೃತಿಕನು ಎದ್ದೊಳಿದ್ಲು. ಸೊ ಎದ್ದೊಳಿದ್ಮೇಲೆ ಡೈರೆಕ್ಟ್ ಅವಳು ಸ್ಟವ್ ಹತ್ರನೇ ಬರಬೇಕು. ನಾರ್ಮಲಾಗಿ ನಾವು ಯಾರು ಸ್ಟವ್ ಹತ್ರ ಇಲ್ಲ ಅಂದ್ರೂ ಅವಳು ಎದ್ದೊಳಿದ ತಕ್ಷಣ ಫಸ್ಟ್ ಬಂದು ಸ್ಟವ್ ಹತ್ರನೇ ನೋಡೋದು. ಆಮೇಲೆ ನಾನು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಬಟ್ ನಾನೇನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕೋಗಿಲ್ಲ. ಇದು ಬಂದು ನೆಕ್ಸ್ಟ್ ಡೇ ವಿಡಿಯೋನ ಇದರಲ್ಲೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟ್ ಡೇ ನಮ್ಗೆ ಒಬ್ಬಟ್ಟು ಸಾರೇ ಇತ್ತು. ಸೊ ಹಾಗಾಗಿ ಏನು ಅಡುಗೆ ಮಾಡೋ ಕೆಲಸ ಇರಲಿಲ್ಲ. ಮಾರ್ನಿಂಗ್ ಟಿಫನ್ನು ಕಡಬೆ ತಿಂದುಬಿಟ್ರು ಜಿಶು ಅವರಪ್ಪ ಎಲ್ಲನೂ. ನನಗೂ ಕೃತಿಕಾಗೆ ಮಾತ್ರ ಸ್ವಲ್ಪ ಎಗ್ ಬಾಯ್ಲ್ ಮಾಡ್ಕೊಂಡು ತಿಂದ್ಬಿಟ್ಟು, ಇನ್ನು ಜಿಶು ಮಾರ್ನಿಂಗ್ ಟಿಫನ್ ತಿಂದ್ಬಿಟ್ಟು ಫ್ರೆಂಡ್ ಮನೆ ಹತ್ರ ಹೊರಟೋಗ್ಬಿಟ್ಟ ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು. ಫ್ರೆಂಡು ತುಂಬ ದಿನದಿಂದ ಕರೀತಾ ಇದ್ದಾನೆ, ಬಟ್ ಅವ್ನಿಗೆ ಹುಷಾರಿರ್ಲಿಲ್ಲ ಅಲ್ವ. ಸೊ ಹಾಗಾಗಿ ಇವತ್ತು ಏಕೋ ಹೋಗ್ತಾನೆ ಹೇಳು ವೀಕೆಂಡು ಅಂತ ಹೇಳ್ಬಿಟ್ಟು ಮಾರ್ನಿಂಗ್ ಟಿಫನ್ ತಿಂದ್ಬಿಟ್ಟು ಹೋಗ್ಬಿಟ್ಟಿದ್ದ. ಇನ್ನು ನಾವು ಬಂದು ಔಟ್ಸೈಡ್ ಶಾಪಿಂಗ್ ಹೋಗಬೇಕು ಅಂತ ಹೇಳ್ಬಿಟ್ಟು ನನಗೆ ಅಲ್ಲಿಂದನೇ ಪಿಕ್ ಮಾಡ್ಕೊಂಡು ಹೋಗೋಣ, ಅಲ್ಲೇ ಬಿಟ್ಟೋದ್ರೆ ಮತ್ತೆ ನಾವು ಮಧ್ಯದವ್ರಿಗೆ ಹೋದ್ಮೇಲೆ ಮತ್ತೆ ಏನಾದರೂ ಕಾಲ್ ಮಾಡಿದ್ರೆ ನಂಬರ್ ಬೇಕು ಅಂತ ಹೇಳ್ಬಿಟ್ಟು ಯಾಕೆ ಸುಮ್ಮನೆ ಒಂದೇ ಸಲ ಅವ್ನು ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋದ ಫ್ರೆಂಡ್ ಮನೆ ಹತ್ರ. ಅಲ್ಲಿ ನೋಡಿದ್ರೆ ಫುಲ್ ಸ್ನೋಲ್ಲಿ ಆಟ ಆಡ್ತಾ ಇದ್ದಾನೆ. ನಾವು ಹುಷಾರಿಲ್ಲ ಅಂತೇಳಿ ನಾವು ಬಿಟ್ಟೇ ಇರಲಿಲ್ಲ ಔಟ್ಸೈಡು. ಇಲ್ಲ ಅವ್ನು ಸಿಕ್ಕಿದ್ದೆ ಚಾನ್ಸ್ ಅಂತ ಫುಲ್ಲು ಸ್ನೋಲ್ಲಿ ಬಂದಾಗಿಂದ ಸ್ನೋಲ್ಲೇ ಆಟ ಆಡ್ತಾ ಇದ್ದಾರಂತೆ. ಅವ್ನು ತುಂಬ ಅಂದರೆ ತುಂಬ ಸುಸ್ತಾಗೋಗ್ಬಿಟ್ಟಿದ್ದ.
2-3 ಡೇಸಿಂದನೂ ಅವನು ಹಾಗೇ ಇದ್ದಾನೆ. ಸೊ ನಾನು ಹೋಗಬೇಡ ಸ್ನೋ ಅಲ್ಲಿ ಅಂತ ಹೇಳಿ ಕಳಿಸಿದ್ದು, ಬಟ್ ಕೇಳಿಲ್ಲ, ಹೋಗಿ ಆಟ ಆಡ್ತಾ ಇದ್ದಾರೆ. ಅವನು ತುಂಬ ವಾಮಿಟ್ಸ್ ಆಗ್ತಾಯಿತ್ತು, ಅದಕ್ಕೆ ತುಂಬ ವೀಕಾಗಿ ಹೋಗ್ಬಿಟ್ಟಿದ್ದ. ಬಟ್ ಊಟ ಸಹ ಸರಿಯಾಗಿ ತಿಂತಾ ಇರಲಿಲ್ಲ. ಬಟ್ ನೈಟು ನಿನ್ನೆ ಕಡುಬು ನೋಡಿಬಿಟ್ಟು ಸ್ವಲ್ಪ ಊಟ ಚೆನ್ನಾಗಿ ಮಾಡ್ದೆ ಕಡುಬು ತಿಂದ. ಸೊ ನನಗೆ ಅವಾಗ ಸ್ವಲ್ಪ ಖುಷಿ ಅನ್ನಿಸ್ತು. 1 ವೀಕಿಂದ ಸರಿಯಾಗಿ ಊಟ ಸಹ ಮಾಡ್ತಾ ಇರಲಿಲ್ಲ ಅವನು. ಅವ್ನು ತುಂಬ ಡಲ್ಲಾಗಿ ಹೋಗ್ಬಿಟ್ಟಿದ್ದ. ಮತ್ತು ಇಲ್ಲಿಗೆ ಬಂದಮೇಲೆ ಮತ್ತೆ ಅಣ್ಣ ತಂಗಿರಿಬ್ಬರದು ಜಗಳ ಸ್ಟಾರ್ಟ್ ಆಯಿತು ವಾಲ್ಮಾರ್ಟಿಗೆ ಬಂದಮೇಲೆ. ಸೊ ಎಲ್ಲಿಗೆ ಹೋದರೂ ಇವರಿಬ್ಬರು ಜಗಳ ಇದ್ದೇ ಇರುತ್ತಪ್ಪ. ಮನೆಯಲ್ಲೇ ತುಂಬ ಜಗಳ ಮಾಡ್ತಾ ಇರ್ತಾರೆ. ಮತ್ತು ಇಲ್ಲಿ ಶಾಪ್ ಬಂದಮೇಲೆ ಮತ್ತೆ ಇಲ್ಲಿ ಸ್ಟಾರ್ಟ್ ಮಾಡಿದ್ರು. ಇವ್ರು ಜಗಳ ಮಾಡೋದ್ರಲ್ಲಿ ಏನು ತಪ್ಪೇನಿಲ್ಲ ಹೇಳಿ. ನಾನು ನಮ್ಮ ಅಕ್ಕ ಇಷ್ಟು ದೊಡ್ಡವರಾದರೂ ಇವಾಗಲೂ ಜಗಳ ಮಾಡ್ತೀವಿ. ನಾವು ಇಷ್ಟು ವರ್ಷ ದೂರ ಇರ್ತೀನಲ್ಲ, ಸೊ ಇಂಡಿಯಾಗೆ ಹೋಗಿದ್ದ ದಿನ ಅವತ್ತೊಂದು ದಿನ ಚೆನ್ನಾಗಿರ್ತೀವಿ ಅಷ್ಟೇ ನಾನು ನಮ್ಮ ಅಕ್ಕ. ಮತ್ತೆ ನಾವು ಸೆಕೆಂಡ್ ಡೇ ಸ್ಟಾರ್ಟ್ ಮಾಡಿರ್ತೀವಿ ನಾನು ನಮ್ಮ ಅಕ್ಕಂದು ಇಬ್ಬರದ್ದು ಜಗಳ. ಸೊ ನಾವಿಷ್ಟು ದೊಡ್ಡವರಾದರೆ ಜಗಳ ಮಾಡ್ತಾಯಿದ್ವಿ, ಚಿಕ್ಕವ್ರಿನ ಜಗಳ ಮಾಡೋದ್ರಲ್ಲಿ ಏನು ತಪ್ಪೇನಿಲ್ಲ. ಇನ್ನು ನಮಗೆ ಸ್ವಲ್ಪ ಒಂದು ಬರ್ತ್ಡೇ ಇದೆ, ಸೊ ಅದಕ್ಕೋಸ್ಕರ ಏನಾದರೂ ತಗೊಳೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ಬಿಟ್ಟು ಸ್ವಲ್ಪ ಹಾಗೆ ಸ್ವಲ್ಪ ಗ್ರಾಸರಿ ಎಲ್ಲ ತಗೊಂಡು, ಇನ್ನು ನನಗೆ ಸ್ವಲ್ಪ ಸಲಾಡ್ ತಿನ್ನಬೇಕು ಅನಿಸು, ಅದಕ್ಕೋಸ್ಕರ ಸಲಾಡ್ಗೆ ಏನೇನು ಬೇಕೆಲ್ಲ ತಗೊಂಡು ಇನ್ನು ಮನೆಗೆ ವಾಪಸ್ ಬಂದ್ವಿ. ಇನ್ನು ಬರ್ತಾ ಬರ್ತಾ ಅಲ್ಲೇ ವಾಲ್ಮಾರ್ಟಲ್ಲಿ ನೋಡಿ ಇಲ್ಲಿ ಕೋಕೋನಟ್ ವಾಟರ್ ಸಿಗುತ್ತೆ ಅಲ್ವಾ, ಸೊ ಈ ರೀತಿ ಸಿಗುತ್ತೆ ನಮಗೆ ಕೋಕೋನಟ್ ವಾಟರು. ಅವರೇ ಕ್ಯಾಪು ಕ್ಲೋಸ್ ಮಾಡಿಕೊಟ್ಟಿರ್ತಾರೆ, ಅದು ಪ್ರೆಸ್ ಮಾಡಿದ್ರೆ ಒಳಗಡೆ ಹೋಗುತ್ತೆ, ಅವಾಗ ಹೋಲ್ ಆಗುತ್ತೆ. ಅಲ್ಲಿ ಸ್ಟ್ರಾನು ಅವರೇ ಕೊಡ್ತಾರೆ, ಅದು ಓಪನ್ ಮಾಡಿಬಿಟ್ಟು ಸ್ಟ್ರಾ ಇಟ್ಟು ಕುಡಿಯೋದಷ್ಟೇ. ಇದು ಥೈಲ್ಯಾಂಡಿಂದ ಬಂದಿರೋದಂತೆ. ನಾರ್ಮಲಾಗಿ ಯಾವಾಗಲೂ ನಾವು ಬಾಟಲಲ್ಲಿ ತಗೊಬರ್ತೀವಿ, ಬಾಟಲ್ದು ಕೋಕೋನಟ್ ವಾಟರ್ ಸಿಗುತ್ತಲ್ಲ, ಸೊ ಅದೇ ತೊಗೊಂಡು ಬರೋದು. ಇದೇನು ಅಷ್ಟು ತೊಗೊಂಡು ಬರಲ್ಲ. ಈ ಸಲ ಒಂದ್ಸಲ ಟ್ರೈ ಮಾಡೋಣ ಯಾವ ರೀತಿ ಇರುತ್ತೋ ಅಂತ ಹೇಳ್ಬಿಟ್ಟು ನಾವು ತೊಗೊಂಡು ಬಂದೆ. ಬಟ್ ಇಷ್ಟು ಯಾವ ರೀತಿ ಇತ್ತಂದರೆ ಥು ಯಾಕಾದರೂ ತೊಗೊಂಡೆ ಅನಿಸ್ತು, ಅಷ್ಟು ಕೆಟ್ಟದಾಗಿತ್ತು, ಕೆಟ್ಟೋಗಿರೋ ಥರ ಇತ್ತು. ಅದನ್ನು ಅವ್ರು ತುಂಬ ಚೆನ್ನಾಗಿದೆ ಅಂತ ಕುಡಿತಾ ಇದ್ದಾರಂತೆ. ಸೊ ಜಿಶು ಟ್ರೈ ಮಾಡ್ದೆ, ಅವನಿಗೂ ಇಷ್ಟ ಆಗಿಲ್ಲ. ಎರಡು ತೊಗೊಂಡು ಬಂದೆ, ಒಂದು ಬಂದು $3 ಬಿತ್ತು, ಎರಡು ತೊಗೊಂಡು ಬಂದಿತ್ತು. ಬಟ್ ಅವನಿಗೂ ಇಷ್ಟ ಆಗಿಲ್ಲ. ಸ್ವಲ್ಪ ಕುಡಿದ್ಬಿಟ್ಟು ಎಲ್ಲರೂ ಬಿಸಾಕ್ಬಿಟ್ವಿ. ಎರಡು ಕೋಕೋನಟ್ ತಂದಿದ್ವಿ, ಎರಡು ಬಿಸಾಕ್ಬಿಟ್ವಿ. ನನಗೆ ವೀಕೆಂಡ್ ಬಂದರೆ ಇದೊಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳಬೇಕು. ವೀಕ್ ಡೇಸಲ್ಲಾದರೆ ಸ್ವಲ್ಪ ಬ್ಯುಸಿಯಾಗಿರ್ತಾನೆ ಸ್ಕೂಲಿಂದ ಬಂದಮೇಲೆ, ಮತ್ತು ಸ್ವಲ್ಪ ಹೋಮ್ವರ್ಕ್ ಏನಾದರೂ ಇದ್ದರೆ ಬರ್ಕೊತಾನೆ, ಆಮೇಲೆ ಬೇರೆ ಕ್ಲಾಸಸ್ ಇರುತ್ತೆ ಅಲ್ಲಿ ಹೊರ್ಟೋಗ್ತಾನೆ, ಬರ್ತಾನೆ, ತಿಂತಾನೆ, ಮಲಗ್ತಾನೆ, ಈ ಥರ ಬ್ಯುಸಿಯಾಗಿರುತ್ತೆ. ವೀಕೆಂಡ್ ಬಂದರೆ ಅಮ್ಮ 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 ಅಂತ ಅಮ್ಮ ಹಿಂದೆಯೇ ಇರ್ತಾರೆ. ಸೊ ಇದೊಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳಬೇಕು ಇವ್ರಿಗೆ ಎಂಗೇಜ್ ಆಗಿಡೋದಕ್ಕೆ. ಸೊ ಅದಕ್ಕೋಸ್ಕರ ಏನೋ ಒಂದು ಆಟ ಆಡಿಸ್ತಾ ಇರ್ತೀನಿ. ಸೊ ಇವನ ಹತ್ರ ಆಟ ಆಡಿಸಿದ್ರೆ ಅವಳು ಬರ್ತಾಳೆ, ನನಗೆ ಆಟ ಆಡಿಸು ಅಂತ ಇಬ್ಬರು ಅಡ್ಡ ಬರ್ತಾ ಇರ್ತಾರೆ. ಒಬ್ರಿಗೆ ಆಟ ಆಡಿಸಿದ್ರೆ ಒಬ್ರಿಗೆ ಕೋಪ ಬರುತ್ತೆ, ಸ್ವಲ್ಪ ತುಂಬಾ ಕಷ್ಟನೇ. ಅದೇ ಸಮ್ಮರಲ್ಲಾದರೆ 4-4:30ಗೆಲ್ಲ ಔಟ್ಸೈಡ್ ಹೊರಟೋಗ್ಬಿಟ್ರೆ ನೈಟ್ 8 o'clockವರೆಗೂ ಬರಲ್ಲ. ನಾನು ಆರಾಮಾಗಿರ್ಬೋದು. ವಿಂಟರ್ ಅಲ್ವಾ, ಸೊ ಮನೆಯಲ್ಲೇ ಏನೋ ಒಂದು ಅವ್ರಿಗೆ ಆಟ ಆಡಿಸ್ತಾ ಇರಬೇಕು. ಇನ್ನು ಸ್ವಲ್ಪ ಒಬ್ಬಟ್ಟು ಸಾರೇ ಇತ್ತು, ಸೊ ಅದಕ್ಕೋಸ್ಕರ ನಾನು ಏನಾದರೂ ಮುದ್ದೆ ಏನಾದರೂ ಮಾಡೋಣ ಅಂತ ಹೇಳಿದ್ರೆ ನಮ್ಮ ಹಸ್ಬೆಂಡು ಬೇಡ, ನನಗೆ ಒಬ್ಬಟ್ಟು ಸಾರು ಬೇಡ ಬೇಡ ಏನಾದರೂ ಮಾಡು ಅಂತ ಹೇಳಿದ್ರು. ಹಾಗಾಗಿ ನಾನು ಸ್ವಲ್ಪ ಮೂಲಂಗಿ ಇತ್ತು, ಮೂಲಂಗಿ ಚಟ್ನಿ ಮಾಡೋಣ, ಹಾಗೆ ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಮೂಲಂಗಿ ಚಟ್ನಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಮೂಲಂಗಿ, ತುಂಬ ಈಸಿಯಾಗಿರುತ್ತೆ. ಏನಿಲ್ಲ, ಮೂಲಂಗಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಆಯಿಲಲ್ಲಿ ಜೀರಿಗೆ, ಬೆಳ್ಳುಳ್ಳಿ, ಆಮೇಲೆ ಮೂಲಂಗಿ ಹಾಕ್ಬಿಟ್ಟು ಇಲ್ಲಿ ನಾನು 2 ಹಸಿಮೆಣ್ಸಿನ್ಕಾಯಿ, 2 ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಹಾಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಸೊ ಮತ್ತು ಇಲ್ಲಿ ಪುಟಾಣಿ, ಸ್ವಲ್ಪನೇ ಪುಟಾಣಿ ಹಾಕ್ಕೋಬೇಕು, ಜಾಸ್ತಿ ಬೇಡ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಇನ್ನು ಹಸಿ ಕೊಬ್ಬರಿ ಇದ್ದರೆ ಮುಂಚೆನೇ ಹಾಕ್ಕೋಬೋದು. ಸೊ ನಾನು ಸ್ಟೋವ್ ಆಫ್ ಮಾಡಿದ್ಮೇಲೆ ಪುಟಾಣಿನೂ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ನನ್ನ ಹತ್ರ ಹಸಿ ಕೊಬ್ಬರಿ ಇಲ್ಲ, ಒಣಗಿರೋ ಕೊಬ್ಬರಿನೇ. ಇನ್ನು ಅದು ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಾವೇನೇನು ಮೂಲಂಗಿನ ಫ್ರೈ ಮಾಡ್ಕೊಂಡಿದ್ದೀವಲ್ಲ ಅದು ಹಾಕಿ ಉಪ್ಪಾಕಿ ಗ್ರೈಂಡ್ ಮಾಡ್ಕೊಳೋದು ಅಷ್ಟೇ. ತುಂಬ ಚೆನ್ನಾಗಿರುತ್ತೆ, ಬೇಗ ಆಗೋಗುತ್ತೆ. ಮೂಲಂಗಿ ಸಾಂಬಾರ್ಗಿಂತ ಇದು ಚೆನ್ನಾಗಿರುತ್ತೆ ಅನಿಸುತ್ತೆ. ಇನ್ನು ನಾನು ಚಟ್ನಿ ರೆಡಿ ಮಾಡೋ ಅಷ್ಟೊತ್ತಿಗೆ ಹಸ್ಬೆಂಡೇ ಚಪಾತಿನೆಲ್ಲ ಲಟ್ಟಿಸ್ಕೊಟ್ರು. ಜಿಶುನು ಅಲ್ಲೇ ಟ್ರೈ ಮಾಡಿದ್ನಂತೆ, ಅವನೊಂದು ಚಪಾತಿ ಮಾಡಿದ್ನಂತೆ. ಸೊ ಅದಕ್ಕೆ ಅದನ್ನು ನಾನೇ ಸುಡ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು, ನಾನೇ ಮಾಡ್ಕೊತೀನಿ, ನಾನೇ ತಿಂತೀನಿ ಅಂತ ಹೇಳ್ಬಿಟ್ಟು ಬಂದು ಅವ್ನ ಚಪಾತಿನ ಅವನೇ ಮಾಡ್ಕೊತಾ ಇದ್ದಾನೆ. ಸೊ ನಾನು ಬಿಟ್ಟೆ ಅಂದರೆ, ಬಟ್ ಅಲ್ಲಿ ಸ್ಟೋವ್ ಹತ್ರನೇ ಇರ್ತೀನಿ. ತುಂಬ ಬಿಸಿ ಹೀಟ್ ಇರುತ್ತೆ ಸ್ಟೋವು, ತುಂಬ ಬೇಗ ಹೀಟ್ ಬರುತ್ತೆ. ಸ್ಲೋ ಆಗಿ ಸ್ಟಾರ್ಟ್ ಮಾಡೋದು, ಬಟ್ ಹೀಟ್ ಬಂದಮೇಲೆ ತುಂಬ ಹೀಟ್ ಆಗುತ್ತೆ ಸ್ಟೋವು. ಅದಕ್ಕೋಸ್ಕರ ಏನಾದರೂ ಟಚ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅವನು ಒಂದು ಚಪಾತಿ ಮಾಡ್ಕೊಳೋರ್ಗು ಅಲ್ಲೇ ಇದ್ಬಿಟ್ಟು, ಆಮೇಲೆ ಅವ್ರು ತಿನ್ನೋಕೆ ಹೋದ್ಮೇಲೆ ನಾನೆಲ್ಲ ಚಪಾತಿ ಮಾಡಿಕೊಂಡು, ಆಮೇಲೆ ನಮ್ಮದೆಲ್ಲ ಊಟ ಆದಮೇಲೆ ಇನ್ನು ಜಿಶುಗೆ ಅವ್ನು ಮಲಗಿಬಿಡ್ತಾನೆ. ಅವ್ನಿಗೆ ಅಭ್ಯಾಸ ಆಗಿಬಿಟ್ಟಿದೆ ಅಲ್ವ, ಡೈಲಿ 9:30 ಆ ಟೈಮ್ಗೆ ಮಲಗೋದು. ಸೊ ಅವನು ಸ್ವಲ್ಪ ಹೊತ್ತು ಇರ್ತಾನೆ 9:40, 45ವರೆಗೂ, ಬಟ್ ಅವ್ನಿಗಿರೋಕ್ಕಾಗಲ್ಲ. ಸರಿ ನಾನು ಹೋಗಿ ಮಲಗ್ತೀನಿ ಅಂತ ಹೋಗ್ಬಿಟ್ಟು ಮಲಗಿಬಿಟ್ಟ ಅವನು. ಇನ್ನು ನಾನು ಕೃತಿಕಾ ಏನು ಕೆಲಸ ಏನು ನಮ್ಮದು, ನೈಟ್ 12 ಓ ಕ್ಲಾಕ್ವರೆಗೂ ಇದೇ ಕೆಲಸನೇ, ಏನೋ ಒಂದು ಆಟ ಆಡ್ತಾ ಇರ್ತೀವಿ. ಸೊ ನಮ್ಮ ಹಸ್ಬೆಂಡ್ ಅದೇ ಹೇಳ್ತಾರೆ, ವೀಕೆಂಡ್ ಸಹ ನನಗೆ ಸರಿಯಾಗಿ ನಿದ್ದೆ ಬರಲ್ಲ, ಏನೋ ಒಂದು ಸೌಂಡ್ ಮಾಡ್ತಾ ಇರ್ತೀರ ನೀವು ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಂಗೆ ವಿಡಿಯೋ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಕೆನಡಾದಲ್ಲಿ ನಮ್ಮ simple life style ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನನ್ನ ಚಾನಲಲ್ಲಿ ಇರುತ್ತೆ. So thank you, bye, have a nice day.